ಹಲೋ.
ಹಲೋ.
ರಾಜಣ್ಣ.
ಹಾಂ, ಯಾರು?
ನಾವು ನಿಮ್ಮ ಅಭಿಮಾನಿ ರೀ.
ಹಾಂ, ಎಲ್ಲಿಂದಪ್ಪ?
ಗೂಗ್ವಾಡ ರೀ, ಬ ಕರ್ನಾಟಕ ತಾಲೂಕು.
ಕರ್ನಾಟಕ ತಾಲೂಕಾ?
ಹತ್ತನೇ ಹತ್ತನೇ ತಾಲೂಕು, ಕರ್ನಾಟಕ ಜಿಲ್ಲಾ.
ಕರ್ನಾಟಕ ಜಿಲ್ಲಾ.
ಹಾಂ.
ಹ್ಞೂ ಹ್ಞೂ ಗ್ರಾಮ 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 ಪಂಚಾಯತಿ ಅದ ಮಹಾರಾಷ್ಟ್ರ.
ತ್ರೀ ಶೂಟಿಂಗ್ ಐತ್ರಿ. ಗ್ರಾಮ ಪಂಚಾಯತಿ ಊರಾಗ ರೀ.
ಯಾವ ಊರಾಗ?
ಬೆಳಗಿರ್ಯಾಗ ರೀ.
ಬೆಳಗಿರಾಗ. ಜಿಲ್ಲಾ ಯಾವ್ದು? ಕರ್ನಾಟಕ
ಹಾಂ ರೀ.
ಜಿಲ್ಲಾ ಕರ್ನಾಟಕ, ತಾಲೂಕ ಚೆನ್ನೈ, ತಮಿಳ್ನಾಡ.
ಹತ್ತನೇ ರೀ. ಹತ್ತನೇ ರೀ.
ಸಾಯಿಲ್ ವಕೀಲ್ ನೀ?
ಸಾಲಿ ಬಿಟ್ಟಿವಿ ರೀ.
ಎಷ್ಟನಂತೆಗ?
ಟೆಂತ್ ರೀ.
ಟೆಂತ್ ಕಲತ ಹಿಂಗಾಗಿದೆ, ಇನ್ನು ಎರಡನಂತೆ ಮೂರನಂತೆಗೆ ಬಿಟ್ರಿ ಏನ್ ಮಾಡ್ತಿದ್ನಿ?
ಲಾಕ್ಡೌನ್ ರೀ.
ಏನೋ ನಿನ್ನ ಕರ್ನಾಟಕ ತಾಲೂಕ್ ಅಂತಿಲ್ಲ.
ಏನು ಆರಾಮ ಐತ್ರಿ?
ಏ ನಿನ್ ನಿನಗ ಒಂದ್ಸಲ ಭೇಟಿ ಆಗಬೇಕು ದೋಸ್ತ, ಯಾಕಂದ್ರೆ ನಿನಗೆ ಸನ್ಮಾನ ಮಾಡ್ಬೇಕು ನಾ.
ಹಾಂ ರೀ.
ಏ ದೊಡ್ಡ ಪ್ರಕಾರ ಸನ್ಮಾನ ಮಾಡ್ಬೇಕು ನೀ, ಯಾಕಂದ್ರೆ ಇಂಥದ್ದು ಎಲ್ಲಿ ಕೇಳಿಲ್ಲ ನಾನು.
ಹಾಂ.
ಕರ್ನಾಟಕ ತಾಲೂಕಾ ಏನ್ರು? ಆಯ್ತು, ಭೇಟಿ ಆಗುಂತು ಮತ್ತೊಂದ್ಸಲ. ಹಾ ಸರಿ.
ಹಾಂ, ನಂಬರ್ ಶೇರ್ ಮಾಡ್ಕೊರಿ.
ನಂಬರ್ ಯಾರು ಕೊಟ್ರ ನಂದ?
ನಿಮ್ಮ ನಂಬರ ಹಂಗೆ ಗ್ರೂಪ್ನಾಗ ತಕೊಂಡಾರ್ರಿ, ಇಲ್ಲಿ ಗ್ರೂಪ್ನಾಗ ಇತ್ತು ರೀ.
ಯಾವ ಗ್ರೂಪ್ನಾಗಿತ್ತ?
ಇಲ್ಲಿ ಒಂದು ಗ್ರೂಪ್ನಾಗ ಇತ್ತು ರೀ, ಅದ ಹೊರ ಇಲ್ಲಿ.